ನಾನು ಮೈಸೂರಿಂದ ಬಂದಿದ್ದೀನಿ. ಈ ಕಾರ್ಯಕ್ರಮ ನೋಡಿ ಭಾರಿ ಖುಷಿ ಆಯ್ತು. ದರ್ಶನ್ ಅವರು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಕಾರ್ಯಕ್ರಮ ರೂಪಿಸಿದ್ದಾರೆ. ಇದು ಒಂದು 50-60 ಸ್ಟಾಲ್ಗಳಿದೆ, ಎಲ್ಲ ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ. ಯಾಕಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲ ಮರಿತಾ ಇದ್ದಾರೆ. ಇದು ಒಂಥರ ನೆನಪು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹಳ್ಳಿಯವರು ಸಿಟಿ ಬರ್ತಾ ಇದ್ದಾರೆ, ಸಿಟಿಯವರು ಹಳ್ಳಿಲೇ ಇರಬೇಕು. ಆ ತರ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ಕೃಷಿ ಬಗ್ಗೆ ಆಗಲಿ, ಉದ್ಯೋಗದ ಬಗ್ಗೆ ಆಗಲಿ, ಹೆಲ್ತ್ ಪ್ರತಿಯೊಂದು ಚೆನ್ನಾಗೈತೆ. ಇದನ್ನ ನಮ್ಮ ಗ್ರಾಮಾಂತರ ಜನ ಮತ್ತೆ ಎಲ್ಲಾ ನಗರ ಪ್ರದೇಶ ಜನ ಇಂಥ ಕಾರ್ಯಕ್ರಮಗಳು ನೋಡ್ಬೇಕು, ನೋಡಿ ಇದನ್ನ ಉಪಯೋಗ ಮಾಡ್ಕೋಬೇಕು. ಈ ತರ ಕಾರ್ಯಕ್ರಮ ಮಾಡ್ತಾರೆ ನಮ್ಗೆ ತುಂಬಾ ಖುಷಿ. ಇದು ಬರೀ ಪಾಂಡವಪುರಕ್ಕೆ ಇರಬಾರ್ದು, ಎಲ್ಲಾ ಜಿಲ್ಲೆಗಳಿಗೂ ಇದು ಹರಡಬೇಕು. ಜನಗಳಲ್ಲಿ ಹೆಚ್ಚು ಹೆಚ್ಚು ತಿಳುವಳಿಕೆ ಬರ್ಬೇಕು. ಆವಾಗ ಇದು ಮಾಡೋದಕ್ಕೂ ಒಂದು ಸಾರ್ಥಕ ಆಗುತ್ತೆ, ನಮ್ಗೆ ಖುಷಿ ಆಗುತ್ತೆ. ಆಮೇಲೆ ಎರಡನೇದು ಪ್ಲಾಸ್ಟಿಕ್. ಇವತ್ತು ಜನಗಳಿಗೆ ಪ್ಲಾಸ್ಟಿಕ್ ಬಗ್ಗೆ ಏನು ಅರಿವೇ ಇಲ್ಲ. ನಾವು ನೋಡ್ತಾ ಇದೀವಿ ಮಹದೇಶ್ವರ ಬೆಟ್ಟಗಳಲ್ಲಿ ಕುಡಿಯೋ ನೀರು ಬಾಟ್ಲಿ ತಗೊಂಡು ಹೋಗ್ತಾರೆ, ಸಾವಿರಾರು ಬಾಟ್ಲಿಗಳು ಹಂಚ್ತಾರೆ ದಾನಿಗಳು, ಅದನ್ನ ಕುಡಿದ್ಬಿಟ್ಟು ಎಸಿತಾರೆ. ಅದನ್ನ ಎಸಿ ತೆಗೆದು ಕ್ಲೀನ್ ಮಾಡೋದು ಯಾರು? ಇದಕ್ಕೆಲ್ಲ ಜನ ಯೋಚನೆ ಮಾಡೋ ಪ್ಲಾಸ್ಟಿಕ್ ಇಂದ ಎಷ್ಟು ತೊಂದರೆ ಆಗ್ತದೆ. ಪ್ರತಿ ಒಂದು ಈಗ ಚಾಮುಂಡಿ ಬೆಟ್ಟ ಪ್ರತಿ ಒಂದ್ ಕಡೆನೂ ಅಷ್ಟೇ ಪ್ಲಾಸ್ಟಿಕ್ ಬಿಸ್ಕೆಟ್ ಅವು ತಗೊಂಡೋದ್ರೆ ಅವ್ರ ಕೆಲಸ ತಿಂದಾಯ್ತು, ಅವ್ರು ಕುಡ್ದಾಯ್ತು, ಬಿಸಾಡೋದು. ಅದನ್ನ ಕ್ಲೀನ್ ಮಾಡೋದು ಯಾರು? ನಾವೆಲ್ಲ ಪ್ಲಾಸ್ಟಿಕ್ ಬಗ್ಗೆ ಆದಷ್ಟು ಅರಿವು ಮೂಡಿಸ್ಬೇಕು. ತುಂಬಾ ಒಳ್ಳೇದು. ಮತ್ತೆ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ರೆ ಹಳ್ಳಿಯಿಂದ ಬಂದು ಎಲ್ಲ ನೋಡಿ ಖುಷಿ ಪಡ್ತಾರೆ. ಅವರು ನಾವು ಈ ತರ ವ್ಯವಸಾಯ ಮಾಡ್ಬೇಕು, ಈ ರೀತಿ ನಾನು ಜಮೀನಲ್ಲಿ ಇರ್ಬೇಕು ಅನ್ನೋ ಭಾವನೆ ಬರ್ತದೆ. ದರ್ಶನ್ ಸರ್ ಮಾಡಿರೋದು ಒಳ್ಳೆ ಕೆಲಸ, ತುಂಬಾ ಖುಷಿ ಆಗ್ತದೆ ಸರ್ ನಮ್ಗೆ. ನಾನು ಗಂಟೆ ಅಂತ ಪರಿಸರ ಬಳಗ ಸದಸ್ಯ.